Hello hi good morning friends. ಇವತ್ತು ನಾಲ್ಕೂವರೆ ಇವಾಗ ಟೈಮು. ಎಲ್ಲ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ ದರ್ಶನಕ್ಕೆ, ಮಂಜುನಾಥನ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ಹಾಗೆ ಒಂದು ವ್ಲಾಗ್ ಮಾಡ್ತಾ ಇದ್ದೀವಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನು ಯಾರಾದರೂ ನಮ್ಮ ಚಾನಲ್ನ subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡ್ಕೊಳ್ಳಿ.
ಸೊ ಫ್ರೆಂಡ್ಸ್, ಫೈನಲಿ ಹೊರಟ್ವಿ. ನಮ್ಮ ರಾಕಿಗೆ ಸ್ವಲ್ಪ ಪೆಡಿಗ್ರಿ ಹಾಕ್ಬಿಟ್ಟು ಹೋಗೋಣ ಅಂತ ನಮ್ಮ ಡ್ಯಾಡಿ ರಾಕಿಗೆ ಪೆಡಿಗ್ರಿ ಹಾಕ್ತಾ ಇದ್ದಾರೆ. ನಮ್ಮ ರಾಕಿನ ಬಿಟ್ಟೋಗೋದಂತೂ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು.
ಬಾಯ್ ಬಂಗಾರು. ಕಾಕು.
ಸೊ ಫ್ರೆಂಡ್ಸ್, ಅಲ್ಲಿಂದ ನಾವು ಚಿಕ್ಕಮಂಗ್ಳೂರಲ್ಲಿ ಬ್ರೇಕ್ಫಾಸ್ಟ್ಗೆ ಅಂತ ನಿಲ್ಲಿಸಿದ್ವಿ. ಸೊ ಟಿಫನ್ ಮಾಡ್ತಾ ಇದ್ದೀವಿ. ನಾನು ಇಡ್ಲಿ ವಡ ತೊಗೊಂಡಿದ್ದೆ. ನಾನು ನನ್ನ ಹಸ್ಬೆಂಡು, ನಮ್ಮ ಮಮ್ಮಿ ಮಸಾಲೆ ದೋಸೆ ತೊಗೊಂಡಿದ್ರು. ಸೊ ಇಲ್ಲಿ ಚಿಕ್ಕಮಂಗ್ ಚಿಕ್ಕಮಂಗ್ಳೂರಲ್ಲಿ ಅರಮನೆ ಅಂತ ಹೋಟೆಲ್ ಇದು. ಅರಮನೆ ಅನ್ನೋ ಹೋಟೆಲ್ ಅಂತೂ ಸೂಪರಾಗಿದೆ. ಇಲ್ಲಿ ಫುಡ್ ಕ್ವಾಲಿಟಿ ಹಾಗೆ ಮೈಂಟೆನೆನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿಗೆ ಒಂದು ವರ್ಷದ ಹಿಂದೆ ನಾವು ಧರ್ಮಸ್ಥಳ ಸುಬ್ರಹ್ಮಣ್ಯಕ್ಕೆ ಜನವರಿ ಫಸ್ಟ್ ಅಂದರೆ ನ್ಯೂ ಇಯರ್ ಟೈಮಲ್ಲಿ ಹೊರಟಿದ್ವಿ. ಆವಾಗ ಇದು ಓಪನ್ ಆಗಿತ್ತು ಹೊಸ ಹೋಟೆಲ್ಲು. ಸೊ ಅವತ್ತು ನಾವು ಟೇಸ್ಟ್ ಮಾಡಿ ನೆಕ್ಸ್ಟ್ ಡೇ ಎಲ್ಲ ಬಂದಾಗಲೆಲ್ಲ ನಾವು ಚಿಕ್ಕಮಂಗ್ಳೂರಿಗೆ ಬಂದರೆ ನಾವು ಇಲ್ಲೇ ಟಿಫನ್ ಆಗಲಿ ಊಟ ಆಗಲಿ ಎಲ್ಲ ಮಾಡೋದು. ಹಾಗೆ ಸ್ನ್ಯಾಕ್ಸು ಅಷ್ಟೇ ತುಂಬಾ ಚೆನ್ನಾಗಿತ್ತು. ನಾವು ಆ ಕಡೆಯಿಂದ ರಿಟರ್ನ್ ಬರಬೇಕಾದ್ರೆ ಗೋಬಿ ಪಕೋಡ ಎಲ್ಲ ತೊಗೊಂಡಿದ್ವಿ. ತುಂಬಾ ಟೇಸ್ಟಿಯಾಗಿ ಮೇಂಟೈನ್ ಮಾಡ್ತಾರೆ ಇವರು. ತುಂಬಾ ಹೈಜೀನಾಗೂ ಇರುತ್ತೆ ಹೋಟೆಲ್. ಸೊ ಹಾಗಾಗಿ ನಾವು ಅಲ್ಲಿ ಇಲ್ಲಿ ತಿಂದು ಹೆಲ್ತ್ ಅಪ್ಸೆಟ್ ಮಾಡ್ಕೊಳ್ಳೋದಕ್ಕಿಂತ ಒಂದು ಒಳ್ಳೆ ಹೋಟೆಲ್ಗೆ ಹೋದರೆ ಬೆಸ್ಟ್ ಅಂತೇಳಿ ಈ ಹೋಟೆಲ್ನ ನಾವು ಚೂಸ್ ಮಾಡ್ಕೊಂಡಿದ್ದೀವಿ. ಸೊ ಇದು ಬಂದುಬಿಟ್ಟು ಸರ್ಕಲಲ್ಲಿದೆ. ತುಂಬಾ ಚಿಕ್ಕಮಗಳೂರು ಮೇನ್ ರೋಡಲ್ಲೇ ಸರ್ಕಲಲ್ಲೇ ಇದೆ ಈ ಹೋಟೆಲು. ಟಿಫನ್ ಎಲ್ಲ ಮುಗಿಸ್ಕೊಂಡು ಈಗ ಇಲ್ಲಿ ಚಿಕ್ಕಮಂಗ್ಳೂರಲ್ಲಿ ಕಾಫಿ ತುಂಬಾ ಫೇಮಸ್ಸು. ಹಾಗಾಗಿ ಕಾಫಿ ಸಖತ್ತಾಗಿರುತ್ತೆ. ಅದರಲ್ಲೂ ಫಿಲ್ಟರ್ ಕಾಫಿ ನನ್ನ ಫೇವ್ರೇಟು. ನೋಡ್ತಾ ಇರ್ಬೋದು ನೀವು, ಕಾಫಿ ಮಾಡಿಕೊಡ್ತಾ ಇದ್ದಾರೆ. ಫಿಲ್ಟರ್ ಕಾಫಿ ಮೊದಲಿಗೆ ಡಿಕಾಕ್ಷನ್ ಹಾಕಿ ಹಾಲನ್ನ ಹಾಕಿ ಹಾಕಿ ಕೊಡ್ತಾ ಇದ್ದಾರೆ. ಕಾಫಿ ಅಂತೂ ಸಖತ್ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೀವೇನಾದರೂ ಈ ಹೋಟೆಲ್ಗೆ ಹೋದರೆ ಖಂಡಿತ ಕಾಫಿ ಟ್ರೈ ಮಾಡಲೇಬೇಕು. ಅಲ್ಲಿಂದ ಹಾಗೆಯೇ ಮತ್ತೆ ಧರ್ಮಸ್ಥಳ ಕಡೆ ಹೋಗ್ತಾ ಇದ್ದೀವಿ. ಘಾಟ್ ಸೆಕ್ಷನ್ನಲ್ಲಿ ನೀವು ನೋಡ್ತಾ ಇರ್ಬೋದು. ನಿಜವಾಗ್ಲೂ ನಾನು ಹೇಳ್ತೀನಿ, ನೀವು ಏನಾದರೂ ಧರ್ಮಸ್ಥಳ ಸುಬ್ರಹ್ಮಣ್ಯ ಈ ಕಡೆ ಸೈಡ್ ಓನ್ ವೆಹಿಕಲ್ ತೊಗೊಂಡು ಹೋಗ್ತಾ ಇದ್ದೀರಾ ಅಂದರೆ ದಯವಿಟ್ಟು ಗೂಗಲ್ ಮ್ಯಾಪ್ನ ಹಾಕ್ಕೊಂಡು ಹೋಗಿ. ನಾನು ಯಾವಾಗಲೂ ಗೂಗಲ್ ಮ್ಯಾಪ್ ಹಾಕ್ತಾಯಿದ್ದೆ, ಬಟ್ ನಾವು ತುಂಬ ಸಲ ಹೋಗಿದ್ದೀವಿ, ಸೊ ರೂಟ್ ಗೊತ್ತಿದೆ ಅಂತ ಹೇಳಿದ್ದಕ್ಕೆ ನಾನು ಗೂಗಲ್ ಮ್ಯಾಪ್ ಈ ಸಲ ಹಾಕಲಿಲ್ಲ. ಹಂಗೂ ಚಿಕ್ಕಮಂಗ್ಳೂರಲ್ಲಿ ಹಾಕಿದೆ, ಏಯ್ಟಿ ಏಯ್ಟ್ ಕಿಲೋಮೀಟರ್ಸ್ ಇದೆ ಇನ್ನು ಧರ್ಮಸ್ಥಳಕ್ಕೆ ಅಂತ ನೋಡಿ ಹಂಗೆ ಆಫ್ ಮಾಡಿಬಿಟ್ಟೆ. ಸೊ ರೂಟ್ ಮಿಸ್ ಆಯಿತು ನಮಗೆ. ಹಾಗಾಗಿ ಫುಲ್ ಮುಂದೆ ಬಂದು ಬಂದು ಅಲ್ಲಿ ಸ್ವಲ್ಪ ಕಾಫಿ ಕುಡಿದ್ವಿ. ಅಲ್ಲಿ ಒಂದು ತುಂಬ ಚೆನ್ನಾಗಿತ್ತು, ಒಂದು ಹೋಟೆಲ್ ಥರ. ಕಾಫಿ ಕುಡಿದು ಮತ್ತೆ ಹೋಗ್ತಾ ಇದ್ದೀವಿ.
ರೂಟ್ ಮಿಸ್ ಆಗಿದ್ದಕ್ಕೆ ನಾವು ಟೆನ್ ಓ ಕ್ಲಾಕಿಗೆ ಡೆಸ್ಟಿನೇಷನ್ ರೀಚ್ ಆಗಬೇಕಾಗಿದ್ದಿದ್ದು ಟ್ವೆಲ್ ತರ್ಟಿಗೆ ರೀಚ್ ಆದ್ವಿ. ತುಂಬಾ ಸುಸ್ತಾಗೋಯ್ತು ಅಂತಲೇ ಹೇಳ್ಬೋದು ಜರ್ನಿ. ನಾವು ಅದಕ್ಕೆ ಅರ್ಲಿ ಮಾರ್ನಿಂಗೇ ಬಿಟ್ಟಿದ್ವಿ. ರೂಟ್ ಮಿಸ್ ಆಗಿ ನಾವು ಫೈನಲಿ ಹನ್ನೆರಡೂವರೆಗೆ ಧರ್ಮಸ್ಥಳ ರೀಚ್ ಆದ್ವಿ. ಸುಸ್ತಂದರೆ ಸುಸ್ತಾಗ್ಬಿಡ್ತು ಬಿಸಿಲಿಗೂ ಅದಕ್ಕೂ. ಈಗ ನಾವು ಟೆಂಪಲ್ಗೆ ಹೊರಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಎಷ್ಟೊಂದು ರಶ್ ಇದೆ ಅಂತೇಳಿ. ಇಲ್ಲೆಲ್ಲ ಒಳಗಡೆ ಫೋಟೋ ಎಲ್ಲ ಅಲೋ ಇಲ್ಲ, ಹಾಗೂ ಹಾ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಇದು ಒಳಗಡೆ ಅಲ್ಲೆಲ್ಲ ಕ್ಯೂ ಮುಗಿಸ್ಕೊಂಡು ಬಂದು ಇಲ್ಲಿ ಸಹ ಕ್ಯೂ ಇದೆ. ಒಳಗಡೆನೂ ಸಹ ತುಂಬ ಅಂದರೆ ತುಂಬ ರಶ್ಶು ಫ್ರೆಂಡ್ಸ್. ವೀಕೆಂಡ್ ಆಗಿರೋದ್ರಿಂದ, ವೀಕೆಂಡ್ ಅಂತ ಅಲ್ಲ, ಇಲ್ಲಿ ಎಲ್ಲಿ ಎನಿ ಟೈಮ್ ಜನ ಬರ್ತಾನೆ ಇರ್ತಾರೆ. ತುಂಬ ಅಂದರೆ ತುಂಬ ರಶ್ಶು. ನಮ್ಮ ಕರ್ನಾಟಕ ಅವ್ರಿಗಿಂತ ಆಂಧ್ರ ಪ್ರದೇಶ್ ಹಾಗೆ ಕೇರಳ, ತಮಿಳ್ನಾಡು ಇವ್ರನ್ನೇ ನಾನು ಜಾಸ್ತಿ ನೋಡಿದೆ. ತುಂಬ ಜನ ಔಟ್ ಆಫ್ ಸ್ಟೇಟ್ ಅವರಿದ್ದರು. ನೋಡಿ ಒಳಗಡೆ ಎಲ್ಲ ನೀವೆಲ್ಲ ಆಲ್ಮೋಸ್ಟ್ ನಮ್ಮ ಕರ್ನಾಟಕದವರಾಗಿದ್ದರೆ ನೀವು ನೋಡೇ ಇರ್ತೀರ ಧರ್ಮಸ್ಥಳ. ಲಾಸ್ಟ್ ಇಯರ್ ನಾವು ನ್ಯೂ ಇಯರ್ ಟೈಮಲ್ಲಿ ಬಂದಾಗ ಇದನ್ನೆಲ್ಲ ಗೋಡೆಗಳೆಲ್ಲ ನಾವು ನೋಡೇ ಇದ್ದಿದ್ದಿಲ್ಲ. Because full ಹಣ್ಣಿಂದ ಅಲಂಕಾರ ಮಾಡಿದರು. ಫುಲ್ ದೇವಸ್ಥಾನ ಫುಲ್ ಹಣ್ಣು, ತುಂಬ ಹೆಂಗೆ ಅರೇಂಜ್ ಮಾಡಿದ್ರು ಅಂದರೆ ಸಖತ್ತಾಗಿ ಅರೇಂಜ್ ಮಾಡಿದರು ಫ್ರೆಂಡ್ಸ್. ಬಟ್ ಈ ಸಲ ನಾರ್ಮಲ್ ಆಗೇ ಇತ್ತು. ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ಊಟಕ್ಕೆ ಕೂತಿದ್ದೀವಿ. ಒಳಗಡೆ ಫೋಟೋಸ್, ಕ್ಯಾಮರಾ, ಮೊಬೈಲ್ ಫೋನ್ಸ್ ಎಲ್ಲ ಸ್ಟ್ರಿಕ್ಟ್ಲಿ ಪ್ರಾಹಿಬಿಟೆಡ್ ಮಾಡಿದ್ರಿಂದ ನಾನು ಒಳಗಡೆ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ನೋಡಿ ಅಲ್ಲೆಲ್ಲ ಕ್ಲೀನ್ ಮಾಡೋ ಮಿಷಿನ್ ಥರ, ಅಂದರೆ ಎಷ್ಟು ಚೆನ್ನಾಗಿದೆ ಮೇಂಟೆನೆನ್ಸ್ ಎಲ್ಲ ಅಂದರೆ ತುಂಬಾ ಚೆನ್ನಾಗಿ ಮೇಂಟೆನೆನ್ಸ್ ಇದೆ. ಹಾಗೆ ಪ್ರಸಾದ ಅಂತೂ ತುಂಬಾ ಚೆನ್ನಾಗಿದೆ. ನಾನು ವೀಡಿಯೋ ಮಾಡ್ತಾ ನೋಡ್ತಾ ಇದ್ದೀನಿ. ನನ್ನ ಹಸ್ಬೆಂಡು ಮೊಬೈಲ್ನ ಮೇಲ್ಗಡೆ ತಟ್ಟೆ ಇಟ್ಕೊಂಡು ನೋಡ್ತಾ ಇದ್ದಾರೆ, ನಾನು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಅವರು ಪಾಯಸ ಮಿಸ್ ಮಾಡ್ಕೊಂಡ್ರು. ನಮ್ಮ ಡ್ಯಾಡಿದ್ ನೋಡಿ ಸ್ವಲ್ಪ ಹಾಕ್ರಿ ಅಂದರು, ಅದಕ್ಕೆ ಅವ್ರು ಸ್ವಲ್ಪನೇ ಉದುರಿಸಿದ್ರು. ಸೊ ನನ್ನ ಹಸ್ಬೆಂಡಿಗೆ ಪಾಯಸ ಮಿಸ್ ಆಯಿತು. ಇಬ್ಬರು ಅದು ಒಂದರಲ್ಲೇ ತಿಂದ್ವಿ. ಹಾಗೆ ಪಲ್ಯ ಹಾಗೆ ಅನ್ನ ಸಾಂಬಾರು ಸಕ್ಕತ್ತಾಗಿತ್ತು ಪ್ರಸಾದ ಅಂತೂ. ಫ್ರೆಂಡ್ಸ್ ಇಲ್ಲೆಲ್ಲ ಏನಂದರೆ ಫಸ್ಟಿಗೆ ತಿಳಿ ಸಾಂಬಾರು ಹಾಕ್ಬಿಟ್ಟು ಆಮೇಲೆ ಬೇಳೆ ಸಾಂಬಾರು ಹಾಕ್ತಾರೆ, ನಮಗೆ ಗೊತ್ತಿದ್ದಿಲ್ಲ. ನೋಡಿ ಪಾಯಸ ಮಿಸ್ ಮಾಡ್ಕೊಂಡು ಆಮೇಲಿಂದ ಏನೇನು ಬರ್ತಾ ಇದೆ ಅಂತೇಳಿ ಕರೆಕ್ಟಾಗಿ ನೋಡಿ ನನ್ನ ಹಸ್ಬೆಂಡು ಊಟ ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಅಷ್ಟೊಂದು ರಶ್ಶು, ಅಷ್ಟೊಂದು ಜನ ಬಂದ್ರೂ ಸಹ ಎಲ್ಲರಿಗೂ ಫುಡ್ಡು ಎಷ್ಟು ಹೈಜೀನಾಗಿ ಮೇಂಟೈನ್ ಮಾಡ್ತಾರೆ, ಹಾಗೆ ಕ್ಲೀನ್ ಮಾಡ್ತಾ ಇದ್ದಾರೆ. ನೋಡಿ ಇದೇ ಮಿಷಿನು ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅದಷ್ಟಿಗೆ ಅದೇ ಕ್ಲೀನ್ ಮಾಡ್ತಾ ಇದೆ. ತುಂಬಾ ಖುಷಿ ಆಯಿತು ಇದನ್ನಂತೂ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಅದಷ್ಟಿಗೆ ಅದೇ ಕ್ಲೀನ್ ಮಾಡ್ಕೊತ ಹೋಗ್ತಾ ಇದೆ ಅಲ್ವಾ. ನನ್ನ ಹಸ್ಬೆಂಡ್ ನೋಡಿ ಫುಲ್ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. <laughs> ಫ್ರೆಂಡ್ಸ್. ಆಮೇಲೆ ನೋಡಿ ಹೊರಗಡೆ ಬಂದ್ವಿ. ಅಪ್ಪ, ನನ್ನ ಕಾಲು ಫುಲ್ ಸುಟ್ಟು ಬೊಬ್ಬೆ ಎಲ್ಲ ಬಂದ್ಬಿಟ್ಟಿದ್ವು, ಅಷ್ಟು ಬಿಸಿಲು. ಹಾಗಾಗಿ ಅಲ್ಲಲ್ಲೇ ಮ್ಯಾಟ್ ಹಾಕಿದ್ದಾರೆ, ಅಂದ್ರೂ ಸ್ವಲ್ಪನಾದರೂ ಸುಟ್ಟೋಯ್ತು ಕಾಲೆಲ್ಲ ಫುಲ್ಲು. ಹಾಗೆ ಆನ್ the way ಬರಬೇಕಾದ್ರೆ ಅಲ್ಲಿ ನಾವು ಫುಲ್ ಜಾರ್ ಸೋಡಾ ಟ್ರೈ ಮಾಡಿದೆ ನಾನು. ಫುಲ್ ಜಾರ್ ಸೋಡಾ ಅಂತ ತುಂಬ ಬೋರ್ಡ್ ಹಾಕಿದ್ರು. ನಾವು ಲಾಸ್ಟ್ ಟೈಮ್ ಬಂದಾಗೂ ಟ್ರೈ ಮಾಡಿದ್ವಿ. ಈಗಂತೂ ಇನ್ನು ಇನ್ನೂ ವೆರೈಟೀಸ್ ಆಫ್ ಫ್ಲೇವರ್ಸ್ನ ಇಟ್ಕೊಂಡಿದ್ದಾರೆ. ಒಂದು ವರ್ಷಕ್ಕೆ ಎಷ್ಟೊಂದು ಚೇಂಜ್ ಆಗಿದೆ ಅಂತ ಅನ್ಸೋಗ್ಬಿಡ್ತು. ಸೊ ನಾನು ಫುಲ್ ಜಾರ್ ಸೋಡಾ ನೋಡಿ, ಮಟ್ಕ ಸೋಡಾನ ಬರಬೇಕಾದ್ರೆ ಟ್ರೈ ಮಾಡಿದೆ. ಈಗ ನಾನು ಫುಲ್ ಜಾರ್ ಸೋಡಾನ ಟ್ರೈ ಮಾಡೋಣ ಅಂತೇಳಿ ಬಂದೆ. ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ನಾನು ಹಾಗೆ ನಮ್ಮ ಮಮ್ಮಿ ನಮ್ಮ ಎರಡು ತೊಗೊಂಡಿದ್ವಿ, ಬೈಟು ಬೈಟು ಮಾಡೋಣ ಅಂತೇಳಿ. ಸೊ ಇದು ಬಂದುಬಿಟ್ಟು ಸಿಕ್ಸ್ಟಿ ರುಪೀಸ್, ಸಿಕ್ಸ್ಟಿ ರುಪೀಸ್ಗೆ ಒನ್ ಕಪ್ಪು. ಹಾಗೆ ಪೈನಾಪಲ್ ಕೂಡ ಟ್ರೈ ಮಾಡಿದ್ವಿ. ನಮ್ಮ ಸೈಡೆಲ್ಲ ಪೈನಾಪಲ್ ಅಷ್ಟು ಸ್ವೀಟ್ ಬರಲ್ಲ, ಬಟ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಸ್ವೀಟ್ ಅಂದರೆ ಸ್ವೀಟು, ಯಾವುದೇ ಕೆಮಿಕಲ್ ಹಾಕಿ ಹಣ್ಣು ಮಾಡಿರಲ್ಲ, ಪ್ಯೂರಾಗಿರುತ್ತೆ. ಹಾಗಾಗಿ ಪೈನಾಪಲ್ ತೊಗೊಂಡ್ವಿ. ಈಗ ಫುಲ್ ಜಾರ್ ಸೋಡಾನ ಟ್ರೈ ಮಾಡ್ತಾ ಇದ್ದೀನಿ. ತುಂಬಾ ಸ್ಪೀಡಾಗಿ ಕುಡಿಬೇಕಂತೆ ನೋಡಿ. ಆಲ್ರೆಡಿ ಫುಲ್ ಹಾಕಿದ್ದಾರೆ. ಇದರೆಲ್ಲ ಕಪ್ ಹಾಕಿದಾಗ ಫುಲ್ ಎಲ್ಲ ಕೆಳಗಡೆನೇ ಚೆಲ್ಲೋಗುತ್ತೆ. ಅವ್ರು ಹೇಳ್ತಾರೆ ಫುಲ್ ಕುಡಿತಾ ಹೋಗಬೇಕು ಅಂತೇಳಿ. ನೋಡಿ ಅದು ಬಂದೇ ಬರುತ್ತೆ ಹೊರಗಡೆ ಅಲ್ವಾ. ಸೊ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಕುಡಿದೆ, ಆಮೇಲೆ ಎಲ್ಲ ಬಿಟ್ಬಿಟ್ಟೆ. ಅದು ಮೂಗಲೆಲ್ಲ ಹೋಗುತ್ತೇನೋ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ಸೊ ಹಾಗಾಗಿ ನಮ್ಮ ಮಮ್ಮಿ ಬೈತಿದ್ರು, ಅದಕ್ಕೆ ಸರಿ ನೀನು ಟ್ರೈ ಮಾಡು ಅಂದೆ. ನಮ್ಮ ಮಮ್ಮಿದು ಹಂಗೆ ಆಯಿತು. ಸೊ ನೆಕ್ಸ್ಟು ಪೈನಾಪಲ್ ಎಲ್ಲ ತಿನ್ಕೊಂಡು ಸ್ವಲ್ಪ ಒಂದೇ ಒಂದು ಪೀಸ್ ಕೊಡ್ತಾ ಇದ್ದಾರೆ ನನ್ನ ಹಸ್ಬೆಂಡು. ಮಂಕಿ ಇತ್ತು ಅಲ್ಲಿ, ಅದಕ್ಕೆ ಒಂದೇ ಒಂದು ಪೀಸ್ ಕೊಡ್ತಾ ಇದ್ದಾರೆ ಪಾಪ. ಸೊ ಫ್ರೆಂಡ್ಸ್, ನೆಕ್ಸ್ಟು ಸೌತಡ್ಕ ಹೋದ್ವಿ. ಸೌತಡ್ಕ ಮಹಾಗಣಪತಿಗೆ ತುಂಬಾ ಚೆನ್ನಾಗಿದೆ ಈ ಟೆಂಪಲ್ ಅಂತೂ, ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಟೆಂಪಲ್ಲು. ಇಲ್ಲೋದ್ರೆ ಒಂಥರ ಏನೋ ಒಂಥರ ಅದು ಗಣಪತಿ ದೇವ್ರ ದರ್ಶನ ಮಾಡೋದಕ್ಕೆ ಧರ್ಮಸ್ಥಳ ಅಲ್ಲೆಲ್ಲ ಕ್ಯೂ ಅಲ್ಲಿ ನಿಂತ್ಕೊಂಡು ದೇವ್ರು ಇನ್ನೇನು ಕಾಣ್ತಾನಪ್ಪ ಅನ್ನೋ ಒಂದು ನಿಮಿಷನೂ ದೇವ್ರನ್ನ ನೋಡೋದಕ್ಕೆ ಬಿಡಲ್ಲ, ಹಂಗೆ ತಳ್ತಾ ಇರ್ತಾರೆ. ಬಟ್ ಇಲ್ಲಿ ಹಾಗಲ್ಲ, ಫುಲ್ ಫ್ರೀಯಾಗಿ ದೇವ್ರು ಕುಂತ್ಬಿಟ್ಟಿದ್ದಾನೆ, ಎಷ್ಟಾದರೂ ನನ್ನ ನೋಡ್ಕೊಳ್ಳಿ ಅಂತೇಳಿ ಎಷ್ಟೊತ್ತು ಬೇಕಿದ್ರೂ ದೇವ್ರ ದರ್ಶನನ ಮಾಡ್ಬೋದು. ನಿಜವಾಗ್ಲೂ ಈ ಟೆಂಪಲ್ ಅಂತೂ ನಂಗೆ ತುಂಬಾ ಇಷ್ಟ. ನೋಡಿ ಇಲ್ಲಿ ಫೋಟೋ ಎಲ್ಲ ಪ್ರಾಹಿಬಿಟೆಡ್ ಏನು ಮಾಡಿಲ್ಲ, ಸೊ ಹಾಗಾಗಿ ನಾನು ವಿಡಿಯೋ ಮಾಡ್ಕೊಂಡೆ ಇಲ್ಲಿ. ಸೊ ನೋಡಿ ಗಣೇಶ ಎಷ್ಟು ಚೆನ್ನಾಗಿದ್ದಾರೆ ಅಲ್ವಾ. ಸೊ ಫ್ರೆಂಡ್ಸ್, ಗಣೇಶನ ದರ್ಶನ ಮಾಡ್ಕೊಳ್ತಾ ಹಾಗೆ ವಿಡಿಯೋ ಮಾಡಿಕೊಂಡೆ ಎಷ್ಟಾಗುತ್ತೋ ಅಷ್ಟು. ತುಂಬಾ ರಶ್ ಇತ್ತು ಇಲ್ಲೂ ಸಹ, ರಶ್ಶು ಹಾಗೆ ಇತ್ತು, ಹಾಗೆ ಸಿಕ್ಕಾಪಟ್ಟೆ ಬಿಸಿಲು ಫ್ರೆಂಡ್ಸ್. ಈ ಟೈಮಲ್ಲಂತೂ ಟೆಂಪಲಿಗೆ ಹೋಗಲೇಬಾರ್ದು ಅಂತ ಅನ್ಸೋಗ್ಬಿಡ್ತು. ಈ ಸೀಸನಲ್ಲಿ ನಿಜವಾಗ್ಲೂ ಉರಿ ಬಿಸಿಲಿಗೆ ಏನು ಬೇಡಪ್ಪ ಅಂತ ಅನ್ಸೋಗ್ಬಿಡುತ್ತೆ, ಅಷ್ಟೊಂದು ಬಿಸಿಲಿತ್ತು.
ಫ್ರೆಂಡ್ಸ್, ಅಲ್ಲಿಂದ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನಾವು ಡೈರೆಕ್ಟಾಗಿ ಸುಬ್ರಹ್ಮಣ್ಯ ಬಂದ್ವಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಇಲ್ಲಿಗೆ ಬರೋಷ್ಟರಲ್ಲಿ ಸಂಜೆ ಆಗಿತ್ತು, ಅರೌಂಡ್ ಒಂದು ಫೋರ್ ಫೋರ್ ತರ್ಟಿ ಆಗಿತ್ತು. ಫೋರ್ ತರ್ಟಿಗೆ ನಾವು ಸುಬ್ರಹ್ಮಣ್ಯ ರೀಚ್ ಆದ್ವಿ. ಸೊ ಇದಂತೂ ತುಂಬಾ ಫೇವ್ರೇಟು ನನಗಂತಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರಿಗೂ ಸುಬ್ರಹ್ಮಣ್ಯ ಟೆಂಪಲ್ ಅಂದರೆ ತುಂಬಾ ನಂಬಿಕೆ. ನಮ್ಮ ಎಲ್ಲರೂ ಸಹ ತುಂಬಾ ನಂಬ್ತೀವಿ. ಸೊ ಈಗ ನಾವು ಸುಬ್ರಹ್ಮಣ್ಯ ಸ್ವಾಮಿ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇದು ಆದಿ ಸುಬ್ರಹ್ಮಣ್ಯ ಅಂತೇಳಿ. ಫಸ್ಟು ಆದಿ ಸುಬ್ರಹ್ಮಣ್ಯಗೆ ಹೋಗ್ಬಿಟ್ಟೆ, ಆಮೇಲೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಬೇಕು. ಸೊ ಫ್ರೆಂಡ್ಸ್, ಇಲ್ಲಿ ಧರ್ಮಸ್ಥಳ ಅಷ್ಟೇನು ರಶ್ ಇರಲ್ಲ, ಬಟ್ ಇಲ್ಲೂ ಸಹ ರಶ್ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಟೆಂಪಲ್ಲು. ಒನ್ ಟೈಮ್ ನೀವೆಲ್ಲ ಹೋದರೆ ನೋಡಿ. ಇಲ್ಲೆಲ್ಲ ಔಟ್ ಆಫ್ ಸ್ಟೇಟ್ ಅವರೇ ತುಂಬ ಜನ ಇದ್ದರು. ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು ಹಳೆಯ ಕಾಲದ ಹಾವು ಹಾವುಗಳು. ಆ್ಯಕ್ಚುಲಿ ಇದ್ರ ಸ್ಟೋರಿ ಏನು ಏನು ಅಂತ ನಂಗೆ ತಿಳ್ಕೊಬೇಕು ಅಂತ ತುಂಬಾ ಎಲ್ಲರನ್ನೂ ಕೇಳಿದೆ. ಬಟ್ ಅವ್ರು ಅಲ್ಲಿ ಅವ್ರು ಹೇಳಿದ್ದೇನೆಂದರೆ ಕುಕ್ ಸುಬ್ರಹ್ಮಣ್ಯ ಸ್ವಾಮಿ ಹುಟ್ಟಿದ್ದು ಸ್ಥಳ ಅಂತೆ ಅದು. ಸುಬ್ರ ಸುಬ್ರಹ್ಮಣ್ಯ ಸ್ವಾಮಿ ಅಲ್ಲೇ ಹುಟ್ಟಿರೋದು ಅಂತ ಹೇಳಿದರು. ಸೊ ಸಂಜೆ ಹೊತ್ತು ಇಲ್ಲಿ ಡೈಲಿ ಆನೆ ಬರುತ್ತೆ. ಇದು ಆರು ಆರೂವರೆ ಮೇಲ್ ಬರುತ್ತೆ ಎಲಿಫೆಂಟು. ನಾವು ಇದು ಎರಡನೇ ಸಲ ದರ್ಶನಕ್ಕೆ ಅಂತ ಹೋದ್ವಿ. ಸೊ ಇವಾಗ ಬಂದಿತ್ತು, ಹೋದ ಸಲನೂ ಸಹ ಇತ್ತು ನಾವು ಹೋದಾಗ. ಸೊ ಈ ಸಲನೂ ಸಹ ಇದೆ ಫ್ರೆಂಡ್ಸ್. ಅಲ್ಲಿ ದುಡ್ಡು ಕೊಟ್ಟವ್ರಿಗೆ ಮಾತ್ರ ಆಶೀರ್ವಾದ ಮಾಡಬೇಕು ಅಂತೇಳಿ ನೋಡಿ, ಅಲ್ಲೊಂದು ಕೋಲಿಗೆ ಅದು ಚೂಪಾದ ತಂತಿನ ತಗೊಂಡು ಅದಕ್ಕೆ ಈ ರೀತಿ ಕಾಲಿಗೆ ಈ ರೀತಿ ಮಾಡ್ತಾ ಇದ್ದಾರೆ. ನನಗಂತೂ ತುಂಬಾ ಬೇಜಾರಾಯಿತು. ಅದಕ್ಕೆ ಪಾಪ ಎಷ್ಟು ನೋವಾಗ್ತಾ ಇತ್ತು. ಸೊ ಬೇಜಾರು ಅನಿಸ್ತು ನನಗಿದು ನೋಡಿ, ಯಾಕೋ ಏನೋ ಗೊತ್ತಿಲ್ಲ. ಅಲ್ಲಿ ಮತ್ತೆ ನೈಟು ಅಲ್ಲಿ ಪ್ರಸಾದನ ತಿಂತಾ ಇದ್ದೀವಿ. ಇಲ್ಲಿ ಕೊಬ್ಬರಿ ಚಟ್ನಿ ಹಾಗೆ ಅನ್ನ ಸಾಂಬಾರು ಇತ್ತು, ಪ್ರಸಾದ ನೈಟ್ ಸಿಕ್ತು. ಸೊ ವಿಡಿಯೋ ಮಾಡ್ಕೊಂಡೆ ನಾನು ಹಾಗೆ. ಸೊ ಫ್ರೆಂಡ್ಸ್, ಇಲ್ಲಿ ಅಷ್ಟೇ ಆ ಚಟ್ನಿ ಅಂತೂ ಫ್ಲೇವರ್ ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಹೊರಗಡೆ ಹೋದಾಗ ಪ್ರಸಾದಗಳನ್ನ ತಿಂದರೆ ಏನೂ ಹೆಲ್ತ್ ಅಪ್ಸೆಟ್ ಆಗಿಲ್ಲ ಈ ಸಲ ನಮಗೆ. ಅದೇ ಹೊರಗಡೆ ಆಳುಮುಳು ತಿಂದರೆ ಜರ್ನಿ ಟೈಮಲ್ಲಿ ಹೆಲ್ತ್ ಅಪ್ಸೆಟ್ ಆಗುತ್ತೆ. ಅದೇ ನೋಡಿ ದೇವ್ರ ಪ್ರಸಾದ ತಿಂದಿದ್ದರಿಂದ ಯಾರಿಗೂ ಏನೂ ಹೆಲ್ತ್ ಅಪ್ಸೆಟ್ ಆಗೋದಾಗಲಿ ಹೊಟ್ಟೆ ನೋವು ಬರೋದಾಗಲಿ ಏನೂ ಆಗಿಲ್ಲ. ಅಷ್ಟು ಹೆಲ್ತಿಯಾಗಿ ಮನೆಗೆ ನಾವು ವಾಪಸ್ ಬಂದ್ವಿ. ಇಲ್ಲೂ ಕೂಡ ಅಷ್ಟೇ, ಫಸ್ಟು ತಿಳಿ ಸಾಂಬಾರು, ಆಮೇಲೆ ಬೇಳೆ ಸಾಂಬಾರು. ಯಾಕೆ ಈ ಥರ ರೂಲ್ಸ್ ಇದೆ ಅಂತ ನನಗೆ ಗೊತ್ತಿಲ್ಲ. ನಾವೆಲ್ಲ ಫಸ್ಟು ಬೇಳೆ ಸಾಂಬಾರು ತಿಂದು ಆಮೇಲೆ ರಸಂ ತಿಂತೀವಿ. ಸೊ ಹಾಗೆ ನೈಟೆಲ್ಲ ಚೆನ್ನಾಗಿ ನಿದ್ದೆ ಮಾಡಿದ್ವಿ. ಸಖತ್ ಸುಸ್ತಾಗಿತ್ತು, ಸೊ ಚೆನ್ನಾಗಿ ನಿದ್ದೆ ಬಂತು. ನೆಕ್ಸ್ಟ್ ಡೇ ಮಾರ್ನಿಂಗ್ ಫ್ರೆಶ್ಶಾಗಿ ಸ್ನಾನ ಮಾಡಿಕೊಂಡು ಇನ್ನೂ ಒಂದು ಸಲ ದರ್ಶನ ಮಾಡಿಕೊಂಡು ರಿಟರ್ನ್ ಆಗೋಣ ಅಂತ ಬಂದಿದ್ದೀವಿ.
ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಇಲ್ಲೇ ಸ್ಟೇ ಆಗಿದ್ವಿ ನೈಟು. ಸೊ ಟಯರ್ಡ್ ಆಗಿತ್ತು ಅಂತೇಳಿ ಇವಾಗ ಇನ್ನೊಂದು ಸಲ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ, ಎಲ್ಲ ಫ್ರೆಶ್ ಅಪ್ ಆಗಿ. ಸೊ ಇದೇ ರೂಮು ತುಂಬ ಚೆನ್ನಾಗಿದೆ.
ಇದೇ ರೂಮ್ ಮಾಡಿದ್ವಿ. ತೌಸಂಡ್ ರುಪೀಸು ನಾವು ನೈಟ್ ಟೆನ್ ಓ ಕ್ಲಾಕ್ ಹಂಗೆ ಬಂದಿದ್ವಿ. ಸೊ ಮಾರ್ನಿಂಗ್ ಏಯ್ಟ್ ಓ ಕ್ಲಾಕಿಗೆ ವೇಕೆಂಟ್ ಮಾಡ್ತಾಯಿದ್ದೀವಿ. ಈ ರೂಮ್ಗೆ ಒನ್ ತೌಸಂಡ್ ರುಪೀಸ್ ಚಾರ್ಜ್ ಮಾಡಿದರು. ಎಕ್ಸ್ಟ್ರಾ ಬೆಡ್ ಕೂಡ ಹಾಕ್ಕೊಟ್ಟಿದ್ರು. ಚೆನ್ನಾಗಿದೆ ರೂಮೆಲ್ಲ. ಚೆನ್ನಾಗಿ ನಿದ್ದೆ ಬಂತು, ನಿದ್ದೆ ಎಲ್ಲ ಆಯಿತು. ಇವಾಗ ಇನ್ನೊಂದು ಸಲ ಟೆಂಪಲಿಗೆ ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್, ನಾವಿದೇ ಇಲ್ಲೇ ರೂಮ್ ಮಾಡಿದ್ದು. ಇದು ದುರ್ಗಾ ರೆಸಿಡೆನ್ಸಿ ಅಂತೇಳಿ. ಟೆಂಪಲ್ ಹತ್ತಿರ ಇಲ್ಲ ಇದು, ಟೆಂಪಲ್ ಬಿಟ್ಟು ಒಂದು ಸ್ವಲ್ಪ ದೂರ ಇದೆ. ಅಲ್ಲಾದರೆ ತುಂಬ ಜನ ಇರ್ತಾರೆ, ತುಂಬಾ ರಶ್ ಇರುತ್ತೆ, ಅಷ್ಟು ಚೆನ್ನಾಗಿ ಅನಿಸಲ್ಲ, ಸೇಫ್ಟಿ ಇರಲ್ಲ ಅಂತೇಳಿ ನಾವು ಹೊರಗಡೆ ಮಾಡಿದ್ವಿ. ಓನ್ ವೆಹಿಕಲ್ ಇರೋರು ಈ ರೀತಿ ಬಂದು ಹೊರಗಡೆ ಮಾಡ್ಬೋದು. ತುಂಬ ದೂರ ಇಲ್ಲ, ಸ್ವಲ್ಪನೇ ಸ್ವಲ್ಪ ದೂರ. ಇದ್ರ ಅಪೋಸಿಟ್ ಶಾರದಾ ರೆಸಿಡೆನ್ಸಿ ಅಂತಲೂ ಇತ್ತು. ಹೋದ ಸಲ ಬಂದಾಗಲೂ ಇದೇ ಇಲ್ಲೇ ಮಾಡಿದ್ವಿ. ಸೊ ಚೆನ್ನಾಗಿತ್ತು ಅಂತೇಳಿ ಮತ್ತೆ ಈ ಸಲ ಇಲ್ಲೇ ಬಂದ್ವಿ. ತುಂಬ ಫ್ರೀಯಾಗಿ, ಯಾರು ಜನ ಅಷ್ಟೊಂದೇನು ಇರಲ್ಲ ಅಂತೇಳಿ ನಾವು ಇಲ್ಲೇ ರೂಮ್ ಮಾಡಿದ್ವಿ. ಸೊ ಫ್ರೆಂಡ್ಸ್, ನೆಕ್ಸ್ಟು ನಾವು ಮತ್ತೆ ಇನ್ನೊಂದು ಸಲ ದರ್ಶನಕ್ಕೆ ಅಂತೇಳಿ ಎಲ್ಲ ರೆಡಿ ಆಗಿಬಿಟ್ಟು ಹೊರಟ್ವಿ. ಬೆಳಗ್ಗೆ ಒನ್ ಟೈಮ್ ದರ್ಶನಕ್ಕೆ ಅಂತೇಳಿ. ಅಪ್ಪ ದೇವರೇ, ನಿಜವಾಗ್ಲೂ ನೈಟ್ ಎಷ್ಟು ಜನ ಇತ್ತೋ ಅದಕ್ಕೂ ಡಬ್ಬಲ್ ಬೆಳಗ್ಗೆ ಬೆಳಗ್ಗೆನೇ ಇದ್ದರು. ಎಂಟು ಗಂಟೆಗೆ ಆಲ್ರೆಡಿ ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ಆಲ್ರೆಡಿ ಎಷ್ಟು ಜನ ಇತ್ತು ಅಂದರೆ ತುಂಬಾ ರಶ್ ಇತ್ತು. ಎಲ್ಲ ನೋಡಿ ಸ್ನಾನ ಮಾಡಿಕೊಂಡು ವೈಟ್ ಆ್ಯಂಡ್ ವೈಟ್. ಆ್ಯಕ್ಚುಲಿ ನಾವು ಸ್ಯಾರಿ ಪಂಚೆ ಎಲ್ಲ ಇಟ್ಕೊಂಡು ಹೋಗಿದ್ವಿ ಉಟ್ಕೊಳ್ಳೋಣ ಅಂತೇಳಿ. ಬಿಸಿಲಿಗೂ ಅದಕ್ಕೂ ಏನು ಬೇಡಪ್ಪ ಅಂತೇಳಿ ಡ್ರೆಸ್ಸೇ ಹಾಕ್ಕೊಂಡ್ವಿ. ಸೊ ಇಷ್ಟ ಆಯಿತು ನನಗೆ ಆ ರೀತಿ. ಹೋದ ಸಲ ನಾನು ಆ ರೀತಿ ರೆಡಿಯಾಗಿದೆ. ಜನವರಿಯಲ್ಲಿ ಬಂದಾಗ ಅಷ್ಟೊಂದು ಬಿಸಿಲೆಲ್ಲ ಇರಲಿಲ್ಲ. ಬಟ್ ಈ ಸಲ ಅಂತೂ ತುಂಬಾ ಟೈರ್ಡ್ ಆಗೋಯಿತು. ಆ ಕಡೆಯಿಂದ ರೂಟ್ ತಪ್ಪಿ ಜರ್ನಿನೇ ತುಂಬಾ ಸುಸ್ತಾಯಿತು ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ಅಲಂಕಾರ ಪೂಜೆ ಅದೆಲ್ಲ ಟಿಕೆಟ್ ಮಾಡಿಸ್ತಾ ಇದ್ದಾರೆ. ನಮ್ಮ ಡ್ಯಾಡಿನೂ ಸಹ ಪಂಚಾಮೃತ ಅಭಿಷೇಕದ್ದು ಇಬ್ಬರಿಗೂ ಒಂದೊಂದು ಟಿಕೆಟ್ ಮಾಡಿಸ್ಕೊಂಡ್ರು. ಸೊ ಫ್ರೆಂಡ್ಸ್, ಇಲ್ಲೆಲ್ಲ ನೋಡಿ ಹತ್ರದಲ್ಲೇ ಟೆಂಪಲ್ ಹತ್ರದಲ್ಲೇ ಇವೆಲ್ಲ ಬಂದುಬಿಟ್ಟು ರೆಸಿಡೆನ್ಸಿ. ಇಲ್ಲಿ ನೋಡಿ ಅದು ನದಿ ಇದೆ ಅಲ್ಲ, ಕುಮಾರಧಾರ ನದಿ, ಅದು ಬಂದಿರೋದು ಇಲ್ಲಿವರೆಗೂ. ಇದು ಬಂದುಬಿಟ್ಟು ಆದಿ ಸುಬ್ರಹ್ಮಣ್ಯ ಅಂತೇಳಿ. ಇಲ್ಲೂ ಒಳಗಡೆ ಪ್ರೊಹಿಬಿಟೆಡ್ ಆಗಿತ್ತು, ಹಾಗಾಗಿ ನಾನು ಮಾಡ್ಕೊಂಡಿಲ್ಲ. ಸೊ ಫ್ರೆಂಡ್ಸ್, ಇಲ್ಲೆಲ್ಲ ಸ್ಪೈಸಸ್ ಎಲ್ಲ ಫೇಮಸ್ಸು. ಸ್ಪೈಸಸ್ಸು, ಟೀ ಪೌಡರು ಅವೆಲ್ಲ ತುಂಬಾ ಒರ್ಜಿನಲ್ಲಾಗಿ ಇಲ್ಲೇ ಬೆಳೆಯೋದ್ರಿಂದ ತುಂಬ ಪ್ಯೂರಾಗಿ ಸಿಗುತ್ತೆ. ಸೊ ನಾವು ಇಲ್ಲೇ ಕಟ್ ರೂಟ್ ಇತ್ತು. ಆದಿ ಸುಬ್ರಹ್ಮಣ್ಯ ಟೆಂಪಲ್ ಹಾಗೆ ಕುಕ್ಕೆ ಸುಬ್ರಹ್ಮಣ್ಯ ಎರಡು ಬೇರೆ ಬೇರೆ, ಸ್ವಲ್ಪ ಸ್ವಲ್ಪ ದೂರದಲ್ಲಿದ್ದಾವೆ. ಸ್ವಲ್ಪ ಅಂದರೆ ಸ್ವಲ್ಪ ವಾಕಬಲ್ ಡಿಸ್ಟೆನ್ಸೇ. ಇದು ಕಟ್ ರೂಟ್ ಇತ್ತು ಅಂತೇಳಿ ನಾವು ಒಳಗಡೆಯಿಂದ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಒಳಗಡೆ ಎಲ್ಲ ನೋಡಿ ನಿಮಗೆ ಏನೇನು ಬೇಕು ಥಿಂಗ್ಸು, ಪ್ರತಿಯೊಂದು ಸ್ಟೇಷನರಿ ಐಟಮ್ಸ್ ಆಗಿರಬಹುದು, ಆಮೇಲೆ.
ಸ್ಪೈಸಸ್ಸು, ತೋರಣಗಳು, ನಿಮ್ಗೆ ಏನೇನು ಬೇಕೋ ಒಟ್ಟಿನಲ್ಲಿ ಎಲ್ಲ ಇಲ್ಲಿ ಸಿಗುತ್ತೆ. ಫೋಟೋ ಫ್ರೇಮ್ಸು ಸುಬ್ರಹ್ಮಣ್ಯ ಸ್ವಾಮಿದು. ಆಗ ಮತ್ತು ಇಲ್ಲಿ ಕೋಕೋನಟ್ ಆಯಿಲ್ ತುಂಬಾ ಫೇಮಸ್ಸು. ಪ್ಯೂರಾಗಿ ಅಲ್ಲೇ ಫ್ರೆಶ್ ನಿಮ್ಮ ಕಣ್ಮುಂದೆಯೇ ತಯಾರು ಮಾಡಿ ಕೊಡ್ತಾರೆ. ಫ್ರೆಶ್ ಕೋಕೋನಟ್ ಆಯಿಲ್ ಸಿಗುತ್ತೆ ಇಲ್ಲಿ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಸ್ಪೈಸಸ್ಸು ಎಲ್ಲರೂ ತಗೊಳ್ತಾ ಇದ್ರು, ನಾವು ಸಹ ತಗೊಂಡಿದ್ದೀವಿ. ನಿಮಗೆ ತೋರಿಸ್ತೀನಿ ಅದನ್ನು ಸಹ ನೋಡಿ ಇದೆ. ಸೊ ಫ್ರೆಂಡ್ಸ್, ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಎಂಟ್ರೆನ್ಸ್, ಊರು ಊರಿಂದ ಎಂಟ್ರೆನ್ಸ್ ಆಗ್ತೀವ, ಅಲ್ಲೇ ಫುಲ್ ದೊಡ್ಡ ಗಣೇಶ ಇದೆ ನೋಡಿ. ಇದು ಸುಮಾರು ಎಷ್ಟು ಎತ್ತರವಾಗಿದೆ, ವುಡ್ಡಿನ ಗಣೇಶ ಇದು, ತುಂಬಾ ದೊಡ್ಡದಾಗಿದೆ. ಸೊ ಇಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ರಿಟರ್ನ್ ಹೊರಟ್ವಿ. ಇಲ್ಲಿ ನಾನು ಈ ಸಲ ನಾನು ಮಟ್ಕಾ ಸೋಡಾ ಟ್ರೈ ಮಾಡ್ತಾಯಿದ್ದೀನಿ. ಆ ಕಡೆಯಿಂದ ಬರಬೇಕಾದ್ರೆ ಫುಲ್ ಜಾರ್ ಟ್ರೈ ಮಾಡಿದ್ದೆ, ಇವಾಗ ಮಟ್ಕಾ ಸೋಡಾನ ಟ್ರೈ ಮಾಡ್ತಾಯಿದ್ದೀನಿ. ಮತ್ತು ಅಗೇನ್ ಪಪಾಯ, ಇದು ಪಪಾಯ ಅಂತಿದ್ದೀನಿ, ಪೈನಾಪಲ್ನ ತೊಗೊಂಡ್ವಿ. ಸೊ ಫ್ರೆಂಡ್ಸ್, ಅಲ್ಲಿ ಸ್ಪೈಸಸ್ ತುಂಬ ಫೇಮಸ್ಸು ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲಲ್ಲಿ. ನಾವು ಸ್ಪೈಸಸ್ಸು ಹಾಗೆ ಡ್ರೈ ಫ್ರೂಟ್ಸ್ ಎಲ್ಲ ತುಂಬಾ ಚೀಪ್ ರೇಟ್ಗೆ ಸಿಗುತ್ತೆ. ನಾವು ಒಂದು ತ್ರೀ ತೌಸಂಡ್ ರುಪೀಸ್ ಬಿಲ್ ಮಾಡಿದ್ವಿ. ನಾನು ಮನೆಗೆ ಬಂದುಬಿಟ್ಟು ನಿಮ್ಗೆ ಏನೇನು ತೊಗೊಂಬಂದಿದ್ದೀನಿ ಅಲ್ಲಿಂದ ಅಂತ ತೋರಿಸ್ತೀನಿ. ಡ್ರೈ ಫ್ರೂಟ್ಸು ಸ್ಪೈಸಸ್ ಎಲ್ಲ ತೊಗೊಂಡಿದ್ದೀವಿ. ಏನೇನು ಎಷ್ಟೆಷ್ಟು ಅಂತ ಬಿಲ್ಲು ಹಾಕ್ಸ್ಕೊಂಡು ಬಂದಿದ್ದೀನಿ, ಎಲ್ಲ ನಿಮಗೆ ಡಿಟೈಲಾಗಿ ತೋರಿಸ್ತೀನಿ. ಇದನ್ನು ಸ್ಪೀಡಾಗಿ ಕುಡಿಬೇಕಂತೆ. ಇದರಲ್ಲಿ ಹಸಿರು ಮೆಣಸಿನ್ಕಾಯಿ ಹಾಕಿದ್ರು. ಖಾರ ಅಂದರೆ ಖಾರ, ನಾನು ಹೇಳೋವರೆಗೂ ಸ್ಟಾಪ್ ಮಾಡಬೇಡಿ, ಕುಡಿತಾನೇ ಇರಿ ಕುಡಿತಾನೇ ಇರಿ ಅಂತ ಹೇಳಿದರು. ನನ್ನ ಕೈಲಂತೂ ಆಗಲೇ ಇಲ್ಲ, ಫುಲ್ ಖಾರ ಅನ್ನಿಸ್ತು, ಸಿಕ್ಕಾಪಟ್ಟೆ ಖಾರ ಇತ್ತು. ನನಗಂತೂ ತುಂಬಾ ಖಾರ ಅನ್ನಿಸ್ತು, ಬಟ್ ಟೇಸ್ಟ್ ಮಾತ್ರ ಅಲ್ಟಿ ಸೂಪರಾಗಿತ್ತು. ಫ್ರೆಂಡ್ಸ್, ಇಲ್ಲಿ ಉಜಿರೆ ಅಂತ ಇದೆ, ಅಲ್ಲಿ ಶ್ರೀರಾಮ ಮಂದಿರ ಇದೆ. ಸೊ ನೆಕ್ಸ್ಟ್ ನಾವು ಶ್ರೀರಾಮ ಮಂದಿರಕ್ಕೆ ಹೊರಟ್ವಿ. ಇದಂತೂ ತುಂಬಾ ಚೆನ್ನಾಗಿದೆ ಟೆಂಪಲ್ಲು. ನಿಜವಾಗ್ಲೂ ಇಲ್ಲೂ ಸಹ ಕಾಲಂತೂ ಫುಲ್ ಸುಟ್ಟೋಗ್ಬಿಟ್ವು ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಬಿಸಿಲು ಫ್ರೆಂಡ್ಸ್. ನನಗಂತೂ ತುಂಬ ಕಾಲು ಫುಲ್ ಬೊಬ್ಬೆ ಬಂದಿದ್ದಾವೆ, ಇನ್ನೂ ಅದು ಹೋಗಿಲ್ಲ, ಅಷ್ಟು ಸುಡ್ತಾ ಇತ್ತು ಸಿಮೆಂಟೆಲ್ಲ. ಇದು ದಕ್ಷಿಣ ಅಯೋಧ್ಯೆ ಅಂತಲೇ ಹಾಕಿದರು ಬೋರ್ಡು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಟೆಂಪಲ್ಲು. ಬಟ್ ಏನು ಒಂದು ಮಿಸ್ಟೇಕ್ ಅಂದರೆ ತುಂಬ ಮೆಟ್ಲಿದ್ದಾವೆ ಫ್ರೆಂಡ್ಸ್, ತುಂಬ ಹತ್ತಿಬಿಟ್ಟು ಹೋಗಬೇಕು. ಏಜ್ ಆಗಿರೋರಿಗೆಲ್ಲ ನಿಜವಾಗ್ಲೂ ಆಗೋದಿಲ್ಲ ಹತ್ತೋದಕ್ಕೆ. ಮೇಲ್ಗಡೆನೂ ಅಷ್ಟೇ, ಟೆಂಪಲ್ಲು ಮೇಲ್ಗಡೆ ಇದೆ. ಇದು ಟೆಂಪಲ್ ಎಂಟ್ರಿ ಅಂದರೆ ಇಲ್ಲಿ ಸಹ ನಾವು ಮೆಟ್ಟಿಲು ಹತ್ಕೊಂಡು ಹೋಗಬೇಕು. ಅದು ಒಂದು ಇಲ್ಲಿ ಪ್ರಾಬ್ಲಮ್. ನೀವು ನೋಡ್ತಾ ಇರ್ಬೋದು, ಈ ಕಡೆಯಿಂದ ಎಲ್ಲರೂ ಇಳಿತಾ ಇದ್ದಾರೆ, ಆ ಕಡೆಯಿಂದ ಹತ್ತೋದು. ಸೊ ವಯಸ್ಸಾಗಿರೋರಿಗೆ ಸ್ವಲ್ಪ ಕಷ್ಟ. ಸೊ ನೆಕ್ಸ್ಟು ಸೂರ್ಯನಾರಾಯಣ ಟೆಂಪಲಿಗೆ ಬಂದ್ವಿ. ನೀವು ನೋಡ್ತಾ ಇರ್ಬೋದು, ಇದೇ ಸೂರ್ಯನಾರಾಯಣ ಟೆಂಪಲ್ಲು. ಇಲ್ಲಿ ಹೋದ ತಕ್ಷಣ ಅಲ್ಲಿ ಕೆಳಗಡೆ ಸದಾಶಿವ ರುದ್ರಸ್ವಾಮಿ ಅಂತೇಳಿ ಆ ದೇವರಿದೆ. ಅದು ನೆಕ್ಸ್ಟು ಇಲ್ಲಿ ಸೂರ್ಯ ಹುಟ್ ಹುಟ್ಟಿದಂತಹ ಪ್ಲೇಸ್ ಇದು. ಸೂರ್ಯ ಇಲ್ಲೇ ಹುಟ್ಟಿದ್ದಾರೆ ಅಂತ ಹೇಳ್ತಾರೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಫೋಟೋ ಹಾಗೆ ವಿಡಿಯೋ ತಕ್ಕೊಳ್ಳೋ ಹಾಗಿಲ್ಲ ಅಂತ ಇತ್ತು, ಬಟ್ ಆದರೂ ನಾನು ಗೊತ್ತಿಲ್ಲದೆ ಸ್ವಲ್ಪ ಶೂಟ್ ಮಾಡ್ಕೊಂಡಿದ್ದೀನಿ. ಈ ಪ್ಲೇಸು ನೋಡಿ, ಇದೇ ಅದು ಸೂರ್ಯ ಹುಟ್ಟಿದಂತಹ ಸ್ಥಳ. ಹಾಗೆ ಇಲ್ಲಿ ಒಂದು ಹರಕೆ ಮಾಡಿಕೊಂಡ್ರೆ ನೀವು ಮಣ್ಣಿನ ಬೊಂಬೆ ಮಣ್ಣಿನ ಬೊಂಬೆ ಹರಕೆ ಮಾಡಿಕೊಂಡ್ರೆ ಆ ಹರಕೆ ತೀರಿದ ತಕ್ಷಣ ಇಲ್ಲಿ ಬಂದು ಎಲ್ಲರೂ ಹರಕೆನ ಒಪ್ಪಿಸ್ತಾರೆ. ಸೊ ಫ್ರೆಂಡ್ಸ್, ಫಾರ್ ಎಕ್ಸಾಂಪಲ್ ಮನೆ ಕಟ್ಟಬೇಕು ಅನ್ನೋರು ಮನೇನ ತಂದು ಮಣ್ಣಿನ ಬೊಂಬೆ ಅಲ್ಲೇ ಸಿಗುತ್ತೆ. ಮಣೇನ ಮನೇನ ತಂದು ಅಲ್ಲಿ ದೇವ್ರ ಹತ್ರ ಹರಕೆ ಮಾಡ್ಕೊಂಡು ಹೋಗಿರ್ತಾರಲ್ಲ, ಅಲ್ಲಿ ಪೂಜಾರಿ ಹತ್ರ ಕೊಟ್ಟರೆ ಅವರೆಲ್ಲ ತಂದು ಇಲ್ಲಿ ಹಾಕ್ತಾರೆ. ತುಂಬ ಬ್ಯೂಟಿಫುಲ್ ಆಗಿದೆ ಈ ಟೆಂಪಲ್ಲು. ಅಲ್ಲೆಲ್ಲ ದರ್ಶನ ಮಾಡಿಕೊಂಡು ನಾವು ನೆಕ್ಸ್ಟು ರಿಟರ್ನ್ ಆದ್ವಿ ಮನೆಗೆ. ನೋಡಿ, ಇದು ಚಾರ್ಮಾಡಿ ಘಾಟ್ಸ್ ಟಿಪ್ಪಲ್ಲಿದ್ದೀವಿ. ಈ ಕಡೆಯಿಂದ ಇಳಿಯೋದಂತೆ ಡೌನು, ಆ ಕಡೆಯಿಂದ ರಿಟರ್ನ್ ಬರುವಾಗ ಹತ್ತೋದು, ಬೆಟ್ಟ ಹತ್ತಿ ಮತ್ತೆ ಇಳಿಬೇಕು. ಸೊ ಫ್ರೆಂಡ್ಸ್, ತುಂಬಾ ಟರ್ನಿಂಗ್ಸು, ಘಾಟ್ ಸೆಕ್ಷನ್ನು ತುಂಬಾ ಚೆನ್ನಾಗಿದೆ. ಇಲ್ಲಿ ವ್ಯೂ ಅಂತೂ ಸೂಪರಾಗಿದೆ. ಲಾಸ್ಟ್ ಟೈಮ್ ನಾವು ಇಲ್ಲಿ ನಿಲ್ಲಿಸಿ ಫೋಟೋಶೂಟ್ ಎಲ್ಲ ಮಾಡ್ಕೊಂಡಿದ್ವಿ, ಬಟ್ ಈ ಸಲ ತುಂಬಾ ಬಿಸಿಲಿತ್ತು, ಹಾಗೆ ಆಕ್ಸಿಡೆಂಟ್ ಝೋನ್ ಅಂತ ಎಲ್ಲ ಬೇರೆ ಹಾಕಿದ್ರು ಅಂತೇಳಿ ನಾವು ಇಳಿಯೋಕ್ಕೆ ಹೋಗಲಿಲ್ಲ ಕಾರಿಂದ. ಇಲ್ಲಿ ನೇಚರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಫ್ರೆಂಡ್ಸ್. ಸೊ ಫೈನಲಿ ಮನೆಗೆ ರಿಟರ್ನ್ ಆಗ್ತಾ ಇದ್ದೀವಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching. ಇಷ್ಟ ಆಗಿತ್ತು ನಮ್ಮ ಈ ಎರಡು ದಿನದ ಟ್ರಿಪ್ಪಲ್ಲಿ ಇಷ್ಟು ಪ್ಲೇಸಸ್ನ ನಾವು ದರ್ಶನ ಮಾಡಿಕೊಂಡು ಬಂದ್ವಿ. ಅಲ್ಲಿ ನಾನು ಡ್ರೈ ಫ್ರೂಟ್ಸು ಸ್ಪೈಸಸ್ ಎಲ್ಲ ತೊಗೊಂಡಿದ್ದೀನಿ. ಸೊ ಮನೆಗೆ ಬಂದುಬಿಟ್ಟು ಅದ್ರ ರಿವ್ಯೂ ಸಹ ಮಾಡ್ತೀನಿ. Thank you so much. See you in the next vlog. Bye.